ನಮಸ್ಕಾರ ಗೆಳೆಯರೇ, ಇತ್ತೀಚೆಗೆ ದೆಹಲಿಯಲ್ಲಿ ನಡೆದ ಈ ಬಾಂಬ್ ಸ್ಫೋಟದ ಬಗ್ಗೆ ನಮ್ಗೆಲ್ರಿಗೂ ಗೊತ್ತೇ ಇದೆ. ಇದರ ಜೊತೆಗೆ ನಮ್ಮ ಭಾರತೀಯ ಭದ್ರತಾ ಏಜೆನ್ಸಿಗಳು ಈಗಾಗಲೇ ಅನೇಕ ಭಯೋತ್ಪಾದಕ ಸಂಚುಗಳನ್ನು ಕೂಡ ವಿಫಲಗೊಳಿಸಿವೆ. ಹಾಗೂ ಈ ಎಲ್ಲಾ ಪ್ರಕರಣಗಳ ಸೂತ್ರಧಾರ ಪಾಕಿಸ್ತಾನದ ಸೇನೆಯ ಬೆಂಬಲಿತ ಸಂಘಟನೆಯಾದ ಜೈಷ್-ಎ-ಮೊಹಮ್ಮದ್ ಅನ್ನೋ ಅನುಮಾನ ಬಲವಾಗಿದೆ. ಗೆಳೆಯರೇ, ನಿಮಗೆ ನೆನಪಿರಬಹುದು, ಈ ಹಿಂದೆ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆಯ ಮೂಲಕ ನಾವು ಈ ಸಂಘಟನೆಯ ಮೇಲೆ ಪ್ರಮುಖ ದಾಳಿ ನಡೆಸಿದ್ದೆವು. ಹಾಗೂ ಖಂಡಿತವಾಗಿಯೂ ಆ ದಾಳಿಯ ನಂತರ ಜೈಷ್-ಎ-ಮೊಹಮ್ಮದ್ ನಮ್ಮ ಮೇಲೆ ಪ್ರತಿದಾಳಿ ನಡೆಸುವ ನಿರೀಕ್ಷೆ ಕೂಡ ಇತ್ತು. ಸೊ ಇದೇ ಕಾರಣಕ್ಕೆ ನಮ್ಮ ಗುಪ್ತಚರ ಏಜೆನ್ಸಿಗಳು ತುಂಬಾ ಜಾಗರೂಕರಾಗಿದ್ದವು. ನಮ್ಮ ಸಶಸ್ತ್ರ ಪಡೆಗಳು ದೇಶಾದ್ಯಂತ ನಿರಂತರವಾಗಿ ಸಮರಾಭ್ಯಾಸಗಳನ್ನು ಕೂಡ ನಡೆಸ್ತಾ ಇದ್ದವು. ಹಾಗೂ ಈ ಸಮರಾಭ್ಯಾಸಗಳು ಒಂದು ರೀತಿಯಲ್ಲಿ ಪಾಕಿಸ್ತಾನಕ್ಕೆ ಸ್ಪಷ್ಟವಾದ ಎಚ್ಚರಿಕೆಯಾಗಿದ್ದು, ನೀವು ಯಾವುದೇ ದಾಳಿಗೆ ಪ್ರಯತ್ನಿಸಿದ್ರೆ ಅದರ ಪರಿಣಾಮಗಳು ಕೆಟ್ಟದಾಗಿರ್ತವೆ ಅನ್ನೋ ಸಂದೇಶವನ್ನ ರವಾನಿಸಲಾಗ್ತಾ ಇತ್ತು. ಆದರೆ ಇಷ್ಟೆಲ್ಲ ಸಿದ್ಧತೆಗಳ ನಡುವೆಯೂ ಕೂಡ ಈ ದಾಳಿಯ ಯತ್ನ ನಡೆದಿದೆ. ಹಾಗೆ ನೋಡುವುದಾದ್ರೆ ಗೆಳೆಯರೆ, ಈ ದಾಳಿಯು ಅಷ್ಟು ವ್ಯವಸ್ಥಿತವಾಗಿ ನಡೆದಿಲ್ಲ. ಬಹುಶಃ ಅವರು ಗಾಬರಿಯಲ್ಲಿ ಮಾಡಿದ್ದಾರೆ ಅಂತ ಅನಿಸ್ತಾ ಇದೆ. ಆದರೆ ದುರಾದೃಷ್ಟವಶಾತ್ ಈ ಸ್ಫೋಟದಲ್ಲಿ ಅನೇಕ ಅಮಾಯಕ ಜನರು ಪ್ರಾಣ ಕಳೆದುಕೊಂಡಿದ್ದಾರೆ. ಹಾಗಾಗಿ ಭಾರತ ಈಗ ನೇರವಾಗಿ ಆಕ್ಟ್ ಆಫ್ ಅಗ್ರೆಷನ್ ಅಂತ ಪರಿಗಣಿಸಿದೆ. ಹಾಗೂ ಇಲ್ಲಿ ಇನ್ನೊಂದು ಗಮನಿಸಬೇಕಾದ ಸಂಗತಿ ಏನಂದ್ರೆ, ಇದೇ ಸಮಯದಲ್ಲಿ ಪಾಕಿಸ್ತಾನದ ರಾಜಧಾನಿ ಇಸ್ಲಾಮಾಬಾದ್ನಲ್ಲೂ ಕೂಡ ಕಾರ್ ಬಾಂಬ್ ಸ್ಫೋಟ ಸಂಭವಿಸಿದೆ. ಅಲ್ಲಿಯೂ ಕೂಡ ಸುಮಾರು 12 ಜನರ ಸಾವು ಸಂಭವಿಸಿದ್ದು, ಈ ದಾಳಿಯ ಹೊಣೆಯನ್ನ TTP ಸಂಘಟನೆ ಹೊತ್ತಿಕೊಂಡಿದೆ. ಗೆಳೆಯರೆ, ಇದು ತುಂಬಾ ಕುತೂಹಲಕಾರಿ ಬೆಳವಣಿಗೆ. ಯಾಕಂದ್ರೆ ಭಾರತ ಈ ಬಾರಿ ನಮ್ಮ ತನಿಖೆ ಮುಗಿಯುವವರೆಗೆ ಪಾಕಿಸ್ತಾನವನ್ನ ದೂಷಿಸಿಲ್ಲ. ಆದರೆ ಪಾಕಿಸ್ತಾನವು ತಕ್ಷಣವೇ ಭಾರತದ ಮೇಲೆ ಆರೋಪವನ್ನ ಮಾಡಿದೆ. ಅವರ ಮಂತ್ರಿಗಳಂತೂ ನಾವು ಯುದ್ಧದ ಸ್ಥಿತಿಯಲ್ಲಿದ್ದೇವೆ ಅಂತ ಹೇಳುತ್ತಾ ಅಫ್ಘಾನಿಸ್ತಾನದ ಕಡೆಗೂ ಭಾರತದ ಕಡೆಗೂ ಬೆರಳು ತೋರಿಸ್ತಾ ಇದ್ದಾರೆ. ಒಟ್ಟಿನಲ್ಲಿ ಈಗ ಸೃಷ್ಟಿಯಾಗಿರುವ ಪರಿಸ್ಥಿತಿ ಮತ್ತೊಮ್ಮೆ ಯುದ್ಧದ ವಾತಾವರಣವನ್ನ ಸೃಷ್ಟಿಸಿದಂತಿದೆ. ಹಾಗಾದ್ರೆ ದೆಹಲಿ ಬ್ಲಾಸ್ಟ್ನ ನಿಜವಾದ ಮಾಸ್ಟರ್ ಮೈಂಡ್ ಯಾರು? ಸೊ ನೋಡಿ ಗೆಳೆಯರೆ, ದೆಹಲಿ ಸ್ಫೋಟಕ್ಕೆ ಸಂಬಂಧಿಸಿದಂತೆ ಬಂದಿರುವ ಒಂದು ಪ್ರಮುಖ ಅಪ್ಡೇಟ್ ಬಗ್ಗೆ ಹೇಳುವುದಾದ್ರೆ, ಇಲ್ಲಿವರೆಗೆ ಇದಕ್ಕೆ ಮುಖ್ಯ ಸಂಚುಕೋರ ಡಾಕ್ಟರ್ ಮುಜುಮಿಲ್ ಅಂತ ವರದಿಯಾಗಿದ್ದಾರೆ. ಕೆಲವು ವರದಿಗಳ ಪ್ರಕಾರ ಆಕ್ಚುಲ್ ಆಗಿ ಡಾಕ್ಟರ್ ಉಮರ್ ಎಂಬಾತನೇ ಈ ಸ್ಫೋಟದ ಮುಖ್ಯ ಆರೋಪಿ, ಅಂದ್ರೆ ಮಾಸ್ಟರ್ ಮೈಂಡ್ ಆಗಿದ್ದಾನಂತೆ. ಅವರ ಈ ಸಂಚು ನೋಡಿದ್ರೆ ಅವರು ಗಾಬರಿಯಲ್ಲಿ ದಾಳಿಯನ್ನ ನಡೆಸಿದ್ದಾರೆ. ಒಂದ್ ವೇಳೆ ಇದು ಸರಿಯಾಗಿ ಯೋಜಿಸಲ್ಪಟ್ಟ ದಾಳಿಯಾಗಿದ್ರೆ ಹಾನಿಯ ಪ್ರಮಾಣ ತುಂಬಾ ದೊಡ್ಡದಾಗಿರ್ತಿತ್ತು. ಗೆಳೆಯರೇ, ರಾಜಧಾನಿ ದೆಹಲಿಯೊಳಗೆ ನುಗ್ಗಿ ಸ್ಫೋಟ ನಡೆಸುವುದು ಇದು ನಮ್ಮ ನಾಯಕತ್ವಕ್ಕೆ ನೇರ ಸವಾಲು ಹಾಕಿದಂತಿದೆ. ಯಾಕಂದ್ರೆ ಈ ಹಿಂದೆ ನಾವು ಅವರ ಟ್ರೈನಿಂಗ್ ಕ್ಯಾಂಪ್ಸ್ಗಳನ್ನ ನಾಶಪಡಿಸಿ ಅವರ ಅಂಗಳದಲ್ಲಿಯೇ ಹೊಡೆದಿದ್ದೆವು. ಹಾಗಾಗಿ ಈಗ ಈ ಜೈಷ್ ಎ ಮೊಹಮ್ಮದ್ನ ಲಿಂಕ್ ಖಚಿತವಾದ ಮೇಲೆ ಭಾರತವು ಪ್ರತಿಕ್ರಿಯಿಸಲೇಬೇಕಾದ ಅನಿವಾರ್ಯತೆ ಇದೆ. ಒಂದ್ ವೇಳೆ ನಾವು ಮೌನವಾಗಿದ್ರೆ ಈ ಉಗ್ರರು ಮತ್ತೊಮ್ಮೆ ದಾಳಿ ಮಾಡುವುದಕ್ಕಾಗಿ ಪ್ರಯತ್ನಿಸುತ್ತಾರೆ ಅನ್ನೋ ಸಂದೇಶ ಹೋಗ್ತದೆ. ಯಾಕಂದ್ರೆ ಅವರಿಗೆ ಉಗ್ರರ ಅಂದ್ರೆ ಬ್ರೈನ್ ವಾಶ್ ಆಗಿರುವ ಈ ಜಿಹಾದಿಗಳ ಕೊರತೆ ಇಲ್ಲ.
ಇಂಥ ಸಮಸ್ಯೆಗಳ ಮೂಲವನ್ನೇ, ಅಂದ್ರೆ ಆ ಉಗ್ರ ಸಂಘಟನೆಯ ತಲೆಬುರುಡೆಯನ್ನೇ ಸಂಪೂರ್ಣವಾಗಿ ಪುಡಿ ಮಾಡಲು ಭಾರತ ಮುಂದಾಗಬೇಕಿದೆ. ಸೊ ಸದ್ಯದ ಸನ್ನಿವೇಶ ನೋಡಿದ್ರೆ ನಮ್ಮ ಸಶಸ್ತ್ರ ಪಡೆಗಳು ಸಂಪೂರ್ಣ ಸಿದ್ಧತೆಯಲ್ಲಿ ತೊಡಗಿವೆ. ಯುದ್ಧದ ಸಿದ್ಧತೆ ಹೇಗಿರ್ತದೆಯೋ ಅದೇ ರೀತಿ ನಮ್ಮ ತಯಾರಿಗಳು ನಡೀತಾ ಇವೆ. ಭಾರತದ ಮೂರು ಸರ್ವಿಸ್ಗಳಾದ ಸೇನೆ, ನೌಕಾಪಡೆ ಮತ್ತು ವಾಯುಪಡೆ ಎಲ್ಲರೂ ಜಂಟಿ ಸಮರಾಭ್ಯಾಸದಲ್ಲಿ ತೊಡಗಿದ್ದಾರೆ. ಪಾಕಿಸ್ತಾನವೂ ಕೂಡ ತನ್ನ ಸೇನಾಪಡೆಯನ್ನ ಸಜ್ಜುಗೊಳಿಸ್ತಾ ಇದೆ ಮತ್ತು ಸಂಘರ್ಷಕ್ಕೆ ತಯಾರಿ ನಡೆಸ್ತಾ ಇದೆ. ಭಾರತವು ನಡೆಸ್ತಾ ಇರುವ ಈ ಪ್ರಮುಖ ಸಮರಾಭ್ಯಾಸದ ಹೆಸರು ಆಪರೇಷನ್ ತ್ರಿಶೂಲ್. ಇದರ ಭಾಗವಾಗಿ ಈಗಾಗಲೇ ಸುಮಾರು 500 ಸೈನ್ಯದ ತುಕಡಿಗಳನ್ನ ಸಜ್ಜುಗೊಳಿಸಲಾಗಿದೆ. ಹಾಗೆಯೇ ಇದನ್ನ ಒಂದು ಸಾಮಾನ್ಯ ಯುದ್ಧಾಭ್ಯಾಸ, ಅಂದ್ರೆ ರೂಟೀನ್ ವಾರ್ ಗೇಮ್ ಅಂತ ಹೇಳಲಾಗದು. ಯಾಕಂದ್ರೆ ಈ ಅಭ್ಯಾಸವನ್ನು ಪಾಕಿಸ್ತಾನದ ಗಡಿ ಭಾಗಕ್ಕೆ ಹತ್ತಿರವಿರುವ ಗುಜರಾತ್ ಮತ್ತು ರಾಜಸ್ಥಾನದಂತಹ ಪ್ರದೇಶಗಳಲ್ಲಿ ನಡೆಸಲಾಗ್ತಾ ಇದೆ. ಹಾಗೂ ಈ ಕಾರ್ಯಾಚರಣೆಯಲ್ಲಿ ಭಾರತೀಯ Southern Command, Western Naval Command ಮತ್ತು ಸೌತ್ ವೆಸ್ಟರ್ನ್ ಏರ್ ಕಮಾಂಡ್ ಭಾಗವಹಿಸುತ್ತಿವೆ. ಇದರ ಜೊತೆಗೆ ಕೋಸ್ಟ್ ಗಾರ್ಡ್ ಮತ್ತು ಗಡಿ ಭದ್ರತಾ ಪಡೆಗಳು BSF ಸಹ ಇದರಲ್ಲಿ ತೊಡಗಿವೆ. ಸೊ ಈ ಅಭ್ಯಾಸದಲ್ಲಿ ಮೂರು ಪಡೆಗಳು ಈಗ ತಮ್ಮ ಅತ್ಯುತ್ತಮ ಯುದ್ಧೋಪಕರಣಗಳೊಂದಿಗೆ ಭಾಗವಹಿಸುತ್ತಿವೆ. ಮೊದಲನೆಯದಾಗಿ ಸೇನೆ T-90 ಟ್ಯಾಂಕುಗಳು, ಅರ್ಜುನ್ ಟ್ಯಾಂಕುಗಳು, ಬೋಫೋರ್ಸ್ ಬಂದೂಕುಗಳು, M777 ಹವಿಜರ್ಗಳು, ರಾಕೆಟ್ ಸಿಸ್ಟಮ್ಗಳು ಮತ್ತು ಅಟ್ಯಾಕ್ ಹೆಲಿಕಾಪ್ಟರ್ಗಳನ್ನು ಕೂಡ ಬಳಸಲಾಗ್ತಾ ಇದೆ. ನೌಕಾಪಡೆಯಲ್ಲಿ ಇತ್ತೀಚಿನ ಕೋಲ್ಕತ್ತಾ ಕ್ಲಾಸ್, ನೀಲಗಿರಿ ಕ್ಲಾಸ್ನಂತಹ ಡಿಸ್ಟ್ರಾಯರ್ಗಳು, ಫಾಸ್ಟ್ ಅಟ್ಯಾಕ್ ಕ್ರಾಫ್ಟ್ಗಳು ಮತ್ತು P-8I ಅಂತಹ ರೀಕನೆಸನ್ಸ್ ವಿಮಾನಗಳು ಭಾಗವಹಿಸಿವೆ. ವಾಯುಪಡೆಯಲ್ಲಿ ನಮ್ಮ ಅತ್ಯಂತ ಸಾಮರ್ಥ್ಯವುಳ್ಳ ರಾಫೇಲ್, Su-30 MKI, Mirage ಮತ್ತು ತೇಜಸ್ ಯುದ್ಧ ವಿಮಾನಗಳು ನಿಖರವಾದ ದಾಳಿಗಳ ಅಭ್ಯಾಸದಲ್ಲಿ ತೊಡಗಿವೆ. ಹಾಗೆಯೇ ವಿಶೇಷ ಪಡೆಗಳು ಈ ಅಭ್ಯಾಸದಲ್ಲಿ ಭಾಗವಹಿಸ್ತಾ ಇದ್ದು ನೆಟ್ ಸೆಂಟ್ರಿಕ್ ಕ್ಯಾಪಬಿಲಿಟಿಯನ್ನ ಪರೀಕ್ಷಿಸಲಾಗ್ತಾ ಇದೆ. ಹಾಗೆ ನೋಡಿದ್ರೆ ಈಗಿನ ಸಿದ್ಧತೆಗಳು ನಾವು ಹಿಂದೆ ನಡೆಸಿದ್ದ ಆಪರೇಷನ್ ಸಿಂಧೂರ್ಗಿಂತಲೂ ಹೆಚ್ಚಿನ ಮಟ್ಟದಲ್ಲಿವೆ ಅನ್ನೋದು ಸ್ಪಷ್ಟವಾಗಿದೆ. ಗೆಳೆಯರೇ, ಆಪರೇಷನ್ ಸಿಂಧೂರ್ನಲ್ಲಿ ಪಾಕಿಸ್ತಾನದ ಸಿದ್ಧತೆಯನ್ನ ನಾವು ಅಂದಾಜು ಮಾಡಿದ್ದೆವು ಮತ್ತು ಅವರು ತಮ್ಮ ಎಲ್ಲಾ ತಂತ್ರಗಳನ್ನು ಕೂಡ ಬಳಸಿದ್ರು. ಆದ್ರೆ ಈ ಬಾರಿ ಭಾರತವು ತನ್ನ ಎಲ್ಲಾ ಕಾರ್ಡ್ಗಳನ್ನ ತೆರೆದಿಟ್ಟಿಲ್ಲ. ನಮ್ಮ ಮೂರು ಸರ್ವಿಸ್ಗಳು ಉತ್ತಮ ಜಂಟಿ ಕಾರ್ಯಾಚರಣೆಯ ಸಾಮರ್ಥ್ಯವನ್ನ ಪ್ರದರ್ಶಿಸುತ್ತಿವೆ ಮತ್ತು ಈ ಸಮರಾಭ್ಯಾಸ ಖಂಡಿತವಾಗಿಯೂ ಕೇವಲ ಒಂದು ರೂಟೀನ್ ಆಗಿ ಕಾಣಿಸ್ತಾ ಇಲ್ಲ. ಹಾಗಾಗಿ ಭಾರತವು ಮತ್ತೊಮ್ಮೆ ಪ್ರತ್ಯುತ್ತರ ನೀಡುವ ಸಾಧ್ಯತೆಗಳು ಕೂಡ ಹೆಚ್ಚಿವೆ. ಒಂದ್ ವೇಳೆ ಭಾರತವು ಜೈಷ್ ಎ ಮೊಹಮ್ಮದ್ ಟಾರ್ಗೆಟ್ಗಳ ಮೇಲೆ ದಾಳಿ ಮಾಡಿದಾಗ ಪಾಕಿಸ್ತಾನ ಮಧ್ಯ ಪ್ರವೇಶಿಸುವುದಕ್ಕೆ ಪ್ರಯತ್ನಿಸಿದರೆ ಆಗ ಸಂಘರ್ಷದ ಪ್ರಮಾಣ ದೊಡ್ಡದಾಗಬಹುದು ಹಾಗೂ ನಮ್ಮ ರಾಜಧಾನಿಯಲ್ಲಿ ನುಗ್ಗಿ ಸ್ಫೋಟ ನಡೆಸುವಷ್ಟು ಧೈರ್ಯ ಅವರಿಗೆ ಬರಬಾರದು. ಈ ಕಾರಣಕ್ಕಾಗಿ ಈಗ ಭಾರತವು ಈ ವಿಷಯವನ್ನ ಗಂಭೀರವಾಗಿ ತೆಗೆದುಕೊಂಡಿದೆ. ಸೊ ಗೆಳೆಯರೇ, ಈ ಎಲ್ಲ ಬೆಳವಣಿಗೆಗಳ ಮೇಲೆ ನಾವು ನಿರಂತರವಾಗಿ ಕಣ್ಣಿಟ್ಟಿದ್ದೇವೆ ಮತ್ತು ಎಲ್ಲ ಮಾಹಿತಿಗಳನ್ನ ನಿಮಗೆ ತಲುಪಿಸುವುದಕ್ಕಾಗಿ ಪ್ರಯತ್ನಿಸುತ್ತೇವೆ. ಸೊ ಅದಕ್ಕಾಗಿ ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯದಿರಿ. ಹಾಗೇನೇ ಮಾಹಿತಿ ಇಷ್ಟವಾದ್ರೆ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಬರೆದು ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.